ಹೆಂಗ್ ಶಕ್ತಿ ಇರ್ಬೇಕಂದ್ರು ಕುರಿಗಾಯಿಗಳ ಹೋರಾಟಕ್ಕೆ ಕುರಿಗಾಯಿಗಳ ಗುಡುಗಿದರೆ ವಿಧಾನಸೌಧ ನಡುಗುವುದು. ಕುರಿಗಾಯಿಗಳು ಗುಡುಗಿದರೆ, ಕುರಿಗಾಯಿಗಳು ಗುಡುಗಿದರೆ. ಸಾಂಪ್ರದಾಯಿಕ ಕುರಿಗಾಯಿಗಳ ಹಿತರಕ್ಷಣೆ ದೌರ್ಜನ್ಯ ಕಾಯ್ದೆಯ ಇಂದಿನ ಹೋರಾಟವನ್ನು ವಹಿಸಿರುವ, ನೇತೃತ್ವ ವಹಿಸಿರುವಂತಹ ಪರಮ ಪೂಜ್ಯ ಶ್ರೀ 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 ಆದಿವಾಸಿ ಅಲೆಮಾರಿ ಬುಡಕಟ್ಟು ಧರ್ಮ ಜಾಗೃತಿಯ ಧರ್ಮ ಗುರುಗಳ ಪರಮ ಪೂಜ್ಯ ಶ್ರೀ ಸಿದ್ದರಾಮಾನಂದ ಪುರಿ ಮಹಾಸ್ವಾಮಿಗಳ ಕಾಗಿನೆಲೆ ಮಹಾಸಂಸ್ಥಾನ ಗುರುವಿನ ಪಾದಕ್ಕೆ ಭಕ್ತಿಯಿಂದ ಪಡಮಟ್ಟು, ಅದೇ ರೀತಿಯಾಗಿ ವೇದಿಕೆ ಮೇಲಿರುವಂತಹ ಇನ್ನೂರ ಶ್ರೀಗಳ ಪಾದಕ್ಕೆ ಭಕ್ತಿಯಿಂದ ಹಣೆಬಗೆದು, ವಿಶೇಷವಾಗಿ ಈ ಹೋರಾಟದ ಸಂಚ ರಾಜ್ಯ ಸಂಚಾಲಕ ನೇತೃತ್ವ ವಹಿಸಿಕೊಂಡಿರುವಂತಹ ಯಲ್ಲಪ್ಪ ಹೆಗ್ಡೆ ಸರ್ನ, ಹೇಮಾಬ ಅವ್ರನ್ನ, ವಿವಿಧ ಈ ಕಾರ್ಯಕ್ರಮಕ್ಕೆ ರಾಜ್ಯ ರಾಜ್ಯ ನಾಯಕರ ಸಂಘಟನೆ ಸಮಾಜದ ಪ್ರೀತಿಯಿಂದ ಒಂದು ಸಹಯೋಗದೊಂದಿಗೆ ಏನ್ ಈ ಹೋರಾಟವನ್ನು ಕುರಿಗಾಯಿಗಳ ಹಿತರಕ್ಷಣೆ ಕಾಯ್ದೆ ಜಾರಿಗೆ ಮಾಡ್ಬೇಕಂತೇಳಿ ಏನ್ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಈ ಹೋರಾಟ ಇಟ್ಕೊಂಡಿದ್ದೇವೆ. ಬಹಳ ಸಂತೋಷ ಮತ್ತು ಒಂದ್ ಕಡೆ ಬಹಳ ನೋವಾಗ್ತಾ ಇದೆ ಬಂಧುಗಳೇ. ಯಾಕೆ ನೋವಾಗ್ತದಪ್ಪ ಅಂದ್ರೆ ಭಾರತ ದೇಶ ಕೃಷಿ ಪ್ರಧಾನವಾದಂತ ದೇಶ. ನಾವು ಆದಿವಾಸಿ ಅಲೆಮಾರಿ ಬುಡಕಟ್ಟು ಧರ್ಮದ ಏನು ಮೂಲ ಕುಲ ಕಸುಬು ಇವತ್ತು ಕೇವಲ ನಮ್ಮ ಧರ್ಮದವರು ಅಷ್ಟೇ ಮಾಡ್ತಾ ಇಲ್ಲ. ಇವತ್ತು ಬಂಜಾರ, ಬೋವಿ, ವಿವಿಧ ನಮ್ಮ ಸಮಾಜ, ಭಾರತ ದೇಶದ ಕೃಷಿ ನಡ್ಕೊಂಡು ಹೋಗುವಂತ ಸಮಾಜ ಇವತ್ತು ಕುರಿಗಾರಿಕೆ ಪರಂಪರೆಗಳನ್ನು ಇವತ್ತು ನಾವು ಇವತ್ತು ಕುಲ ಕಸಬಾಗಿ ಮನ್ ಸಾಗಾಣಿಕೆ ಮಾಡ್ತಾ ಇದ್ದಾರೆ. ಆದ್ರೆ ಯಾವ ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕುರಿಗಾಯಿಗಳ ದೌರ್ಜನ್ಯ ಹಿತ ರಕ್ಷಣೆ ಕಾಯ್ದೆ ಪ್ರಸ್ತಾವ ಮಾಡಿದರು. ಅದನ್ನ ಕಾನೂನಾತ್ಮಕವಾಗಿ ಜಾರಿಗೆ ತಂದಿಲ್ಲ. ಅದಕ್ಕಾಗಿ ಏನ್ ಇವತ್ತಿನ ದಿವಸ ಒಂದ್ ನೆನಪರ್ತದ ದಲಿತ ಕವಿ ಡಾಕ್ಟರ್ ಸಿದ್ದಲಿಂಗ ಅವರ ಆ ಹಾಡು, ಯಾರಿಗೆ ಬಂತು ಎಲ್ಲಿಗೆ ಬಂತು ಸ್ವಾತಂತ್ರ್ಯ, ನಲವತ್ತೇಳರ ಸ್ವಾತಂತ್ರ್ಯ, ನಾವು ನಲವತ್ತೇಳರ ಸ್ವಾತಂತ್ರ್ಯ ಬಂತು. ನಾವಿವತ್ತು ಕುರಿಗಾಯಿಗಳ ಪರವಾಗಿ ಹೋರಾಟ ಮಾಡ್ಕೊಂಡಿದ್ವಿ. ಯಾಕೆ ಅನ್ಕೊಂಡಿಯಪ್ಪ ಅಂದ್ರೆ ನಮಗ ಅಡವಿ ಒಳಗೆ ಹೋದ್ರೆ ಇವತ್ತು ಅರಣ್ಯ ಅಧಿಕಾರಿಗಳು ಬಡ್ಡತ್ತಾರ, ಕುರಿ ಮೇಯಿಸ್ಕೊಂಡು ಬೇರೆ ಕಡೆ ಹೋದ್ರ ನಮ್ಮ ದೌರ್ಜನ್ಯ ಅಲತ್ತಾರ, ನಮ್ಮ ಅಕ್ಕ ತಂಗಿ ಒಂದ್ ರಾತ್ರಿ ಹೊತ್ತು ಇವತ್ತು ನಮ್ ಕುರಿಗಳು ಕಾಪಾಡತ್ತಾರ, ನಮ್ಮ ಅಕ್ಕ ತಂಗಿ ಮೇಲೆ ಇವತ್ತು ನಮ್ಮ ಅಕ್ಕ ತಂಗಿ ಮೇಲೆ ರೇಪ್ ಅಲತ್ತವ. ಏನು ಬೀದರ್ ಲೋಕಸಭಾ ಕ್ಷೇತ್ರದ ಬಸವ ಕಲ್ಯಾಣ ತಾಲೂಕಿನಲ್ಲಿ ಹೋದ ವರ್ಷ ಪ್ರಭು ಮೇತ್ರಿ ಅನ್ನಂತ ವ್ಯಕ್ತಿಗೆ ಕೊಲೆ ಮಾಡಿದ್ರು. ಬಹಳ ಮನಸ್ಸಿಗೆ ನೋವಾಗ್ತಂತ ಘಟನೆಗಳು ಇವತ್ತು ರಾಜ್ಯದಲ್ಲಿ ನಡೀತವೆ. ಅದಕ್ಕಾಗಿ ಇವತ್ತು ನೀವು ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬ್ ಅಂತೇಳಿ ನಾವೆಲ್ಲ ಕರಿತಾ ಇದ್ದೀವಿ. ನಾವು ಓಟ್ ಹಾಕಿ ನಿಮ್ಮನ್ನ ಗೆಲ್ಲಿಸಿ ಇವತ್ತೆಲ್ಲಾ ಕ್ಷೇತ್ರದಲ್ಲಿ ನಮ್ಮ ಸಮುದಾಯದವರು ವಿಶೇಷವಾಗಿ ಕುಲ ಕಸಬು ಕುಲ ಕಸಬು ಕುರಿಗಾರಿಕೆ ಮಾಡ್ಕೊಂಡು ಅಂತ ಇವತ್ತು ಕುರಿಗಾಗ ನಿಮ್ಗೆ ಓಟ್ ಹಾಕ್ಯಾರ.
ಈ ಮು- ಈ ವೇದಿಕೆ ಮುಖಾಂತರ ರಾಜ್ಯ ಚುನಾಯಿತ ಪ್ರತಿನಿಧಿಗಳಿಗೆ ಒಂದು ಮಾತು ಕೊಡ್ತಾ ಇದ್ದೀನಿ. ಒಂದ್ ವೇಳೆ ನೀವು ಇವತ್ತು ಬಿಲ್ ಪಾಸ್ ಮಾಡಲೇಬೇಕು, ಕುರಿಗಾರ ಹಿತರಕ್ಷಣೆ ಕಾಯ್ದೆ ಕಾನೂನು ಜಾರಿ ಮಾಡಲೇಬೇಕು. ನೀವು ಒಂದ್ ವೇಳೆ ಮಾಡಿರಪ್ಪ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ನೀವು ರಾಜ್ಯ ಬೀದಿ ಬೀದಿಗೆಲ್ಲ ಓಡುವಂತ ತುಂಬಾ ಕಷ್ಟ ಆಗ್ತದ ಅಂತೇಳಿ ವಿಶೇಷವಾಗಿ ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಜೆಟ್ ಅನ್ನು ಕೂಡಲೇ ಏನು ಆಶ್ವಾಸನೆ ಕೊಟ್ಟರೆ ಕುರಿಗಳ ಹಿತರಕ್ಷಣೆ ಕಾನೂನು ಜಾರಿ ಮಾಡ್ಬೇಕಂತೇಳಿ ನಡೆಸ್ಕೊಳ್ತೇನೆ. ಅದೇ ರೀತಿಯಾಗಿ ಪರಮ ಪೂಜ್ಯ ಶ್ರೀ ಸೀತಾರಾಮನ ಪುರಿಗಳ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಏನು ಈ ಹೋರಾಟ ನಡೀತದ, ಈ ಹೋರಾಟವನ್ನು ರಾಜ್ಯದ ಮುಖ್ಯಮಂತ್ರಿಗಳು ಈ ಕೂಡಲೇ ಅದನ್ನು ಜಾರಿ ಮಾಡ್ಬೇಕಂತೇಳಿ ಈ ವೇದಿಕೆ ಮುಖಾಂತರ ಆಗ್ರಹಿಸ್ತಾ ಇದ್ದೇನೆ. ನಾನು ಆದಿವಾಸಿ ಅಲೆಮಾರಿ ಬುಡಕಟ್ಟು ಹೋರಾಟಗಾರರು, ಕಲ್ಯಾಣ ಕರ್ನಾಟಕ, ವಿಶೇಷವಾಗಿ ಯಮನ್ ಅವ್ರನ್ನ, ವಿಶೇಷವಾಗಿ ಲಕೋಲಿ ಮಂಜುನಾಥ್ ಸರ್ನ, ಯಲ್ಲಪ್ಪ ಹೆಗ್ಡೆ ಅವ್ರನ್ನ, ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಸತ್ಯಪ್ಪ ಕುರಿಕರ್ನ, ಗಿರಿಧರ್ ಸರ್ನ, ಸೇಜ್ ಅವ್ರನ್ನ, ಈ ಏನು ಕ- ಹೋರಾಟ ಸದಸ್ಯರವರನ್ನ ವಂದಿಸಿ ಮಾತಿಗಳ ಮಾತ್ರ. ಜೈ ಆದಿವಾಸಿ, ಜೈ ಕುರಿಗಾರ, ಜೈ ಮೂಲನಿವಾಸಿ, ಜೈ ಕನ್ನಡಮ್ಮೆ. ಧನ್ಯವಾದ.